ಸಂಘರ್ಷ ನಡೆದಿದೆ. ಶಾಂತಿ ಸಭೆಗೂ ಮುನ್ನವೇ ಡಿಸಿ ಕಚೇರಿ ಬಳಿ ವಾಗ್ವಾದ ಜರುಗಿದೆ. ಶಾಂತಿ ಸಭೆಗೆ ಬಂದ ವಿವಿಧ ಸಂಘಟನೆಗಳ ಮುಖಂಡರ ನಡುವೆ ವಾಗ್ವಾದವಾಗಿದೆ. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನದ ಸಂಘರ್ಷ ನಡೆದಿದೆ. ಶಾಂತಿ ಸಭೆ ಆರಂಭ ಆಗೋದಕ್ಕೂ ಮುನ್ನವೇ ಡಿಸಿ ಕಚೇರಿ ಬಳಿ ವಾಗ್ವಾದ ಆಗಿದೆ. ಶಾಂತಿ ಸಭೆಗೆ ಬಂದಂತಹ ವಿವಿಧ ಸಂಘಟನೆಗಳ ಮುಖಂಡರು ಆರ್ಎಸ್ಎಸ್, ಭೀಮ್ ಆರ್ಮಿ, ದಲಿತ ಪ್ಯಾಂಥರ್, ಛಲವಾದಿ ಸಂಘಟನೆ ಭಾಗಿಯಾಗಿದೆ. ಒಂದೊಂದು ಸಂಘಟನೆಯಿಂದ ಮೂವರಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಶಾಂತಿ ಸಭೆಗೆ ಹೋಗೋದಕ್ಕೆ ಬಿಡದೆ ಇರೋದಕ್ಕೆ ಗಲಾಟೆಯಾಗಿದೆ. ಡಿಸಿ ಕಚೇರಿ ಪ್ರವೇಶ ದ್ವಾರದಲ್ಲಿ ಪೊಲೀಸರ ಜೊತೆ ವಾಗ್ವಾದ ನಡೆದಿದೆ. ಜೈ ಭೀಮ್ ಸೇನೆ ಸಂಘಟನೆ ಮುಖಂಡ ಗುಂಡಪ್ಪ ಲಂಡನ್ಕರ್ ವಾಗ್ವಾದ ನಡೆಸಿದ್ದಾರೆ. ಜೈ ಭೀಮ್ ಸೇನೆ ಸಂಘಟನೆಗೆ ಸಭೆಗೆ ಬರುವಂತೆ ನೋಟಿಸ್ ನೀಡಿಲ್ಲ. ಲಿಸ್ಟ್ನಲ್ಲಿ ಹೆಸರಿಲ್ಲದ ಕಾರಣ ಸಭೆಗೆ ಅವಕಾಶವನ್ನ ಕೊಡ್ತಾ ಇಲ್ಲ ಪೊಲೀಸ್ನವರು. ಡಿಸಿಗೆ ಮನವಿ ಮಾಡ್ತೇವೆ, ಒಳಗಡೆ ಬಿಡಿ ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರೆ ಮುಖಂಡರು. ಒಳಗೆ ಬಿಡದ ಪೊಲೀಸರ ಜೊತೆ ವಾಗ್ವಾದ ಕೇಳಿದಿದ್ದಾರೆ ಮುಖಂಡರು. ಕಲಬುರಗಿ ಬಂದ್ ಮಾಡೋದಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಮುಖಂಡರು. ನವೆಂಬರ್ 2ರಂದೇ ಚಿತ್ತಾಪುರದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ನೀವು ಪೇಪರ್ ಬೇಡಕತ್ತೀರಿ, ನಾ ಕುಮ್ಮಕತ್ತೀರಿ. ಬಾಯಿ ಬಂದ ಮಾತಾಡ್ಕೊಂಡು ನೀನು ಸೀದಾ ಮಾಡ್ಬಿಡ್ತಾ ಎಲ್ಲಿಗೆ ಹೋಗಲಕ್ಕ ಮಾತಾಡಕತ್ತೀನಿ. ಏನ್ ಮಾಡೋದು? ಏ, ಏನ್ ಮಾಡೋದು? ಅಲ್ಲಿದು ಇವತ್ತು ಬಂದ ಮೀಟಿಂಗ್ ಬಂದ್ ಸಮಾಧಾನ ಇಲ್ಲ. ಆದ್ರೆ ನಾವು ಮೇಡಮ್ ಕೇಳ್ತೇವೆ ಅಂದ್ರೆ ಬಿಡಲ್ಲ. ನೀ ಯಾರು? ನೀ ಯಾರು? ನೀ ಯಾರು? ಬಿಡಲಾರ್ದವ್ ನೀ ಯಾರು? ನಿನ್ ನಾಟಕ ಮಾಡ್ತೀವಿ. ಹೋದಾಗ ಕಲ್ಬುರ್ಗಿ ಬಂದಾತ ನಿನ್ ಸಲಕ.
ನಿಮ್ಮ 2ನೇ ತಾರೀಕಿಗೆ ಮಾಡಕ್ ಹೇಳ್ತೀವಿ. ನಾವೇ ಹತ್ತುತ್ತೇವೆ ಕಲಬುರಗಿಗೆ. ನೀವೇನ್ ಹೇಳ್ತೀರಿ? ಮಾಡಬಾರ್ದು. ನೀವು RS mind ತಲೆಯಾಗ ಇಟ್ಕೊಂಡು ಹೋರಾಟ ಮಾಡ್ತೀರಿ ಅಂದ್ರೆ ಹಂಗ್ರಿ? ಇಲ್ಲ ಬಿಡ್ರಿ. ಮೇಡಮ್ ಅವ್ರು
ನೀವೇ ಹೊಂಟ್ರಿ ಹೊಸ ಬಂದ್ರಿ ರಿಪೋರ್ಟರ್ಗಳ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಚಿತ್ತಾಪುರದಲ್ಲಿ RSS ಪಥಸಂಚಲನ ಫೈಟ್ ಒಂದ್ ಕಡೆ ಹೈಕೋರ್ಟ್ನ ಕಟಕಟೆಯಲ್ಲಿದೆ, ಮತ್ತೊಂದು ಕಡೆ ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಸಿದ್ಧತೆಗಳಾಗಿತ್ತು, ರೂಪುರೇಷೆಗಳು ಕೂಡ ಆಗಿತ್ತು. ಬಟ್ ಆದ್ರೆ ಸಭೆ ಆರಂಭ ಆಗೋದಕ್ಕೂ ಮುನ್ನವೇ ಈ ಗಲಾಟೆ ಆಗಿದೆ. ಗಲಾಟೆ ಆಗೋದಕ್ಕೆ ಕಾರಣ ಏನು, ಏನು ವಾಗ್ವಾದ ಆಯಿತು, ಸ್ಥಳದಲ್ಲಿ ಸದ್ಯಕ್ಕೆ ಯಾವ ರೀತಿಯಾಗಿದೆ ವಾತಾವರಣ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಮ್ಮ, ಏನು ಅಂದ್ರೆ ಚಿತ್ತಾಪುರ ಕ್ಷೇತ್ರದಲ್ಲಿ RSS ಪಥಸಂಚಲನ ಸಾಕಷ್ಟು ವಿವಾದಕ್ಕೆ ಕಾರಣವಾದ ಹಿನ್ನೆಲೆ ಇದೀಗ ಹೈಕೋರ್ಟ್ ಜಿಲ್ಲಾಡಳಿತಕ್ಕೆ ಶಾಂತಿ ಸಭೆಯನ್ನ ನಡೆಸಿ ಯಾವೆಲ್ಲ ಸಂಘಟನೆಗಳು ಅರ್ಜಿಯನ್ನ ಸಲ್ಲಿಸಿವೆ ಆ ಎಲ್ಲ ಸಂಘಟನೆಗಳನ್ನ ಒಂದುಗೂಡಿಸಿ ಶಾಂತಿ ಸಭೆಯನ್ನು ನಡೆಸುವ ಮೂಲಕ ಸಂಧಾನ ಮಾಡಿ ಒಂದು ರೀತಿ ಇತಿಶ್ರೀ ಆಡುವಂತೆ ಸೂಚನೆ ನೀಡಿತ್ತು. ಈ ನಿಟ್ಟಿನಲ್ಲಿ ಇಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳು ಫೌಜಿಯಾ ತರನ್ನುಮ್ ಅವರ ನೇತೃತ್ವದಲ್ಲಿ ಸಭೆ ಕೂಡ ಈಗಾಗಲೇ ಆರಂಭವಾಗಿದ್ದು, ಸಭೆ ಆರಂಭಕ್ಕೂ ಮುನ್ನೆ ಕೆಲವೊಂದಿಷ್ಟು ಗಲಾಟೆ ಗದ್ದಲಗಳು ಕೂಡ ನಡೆದಿರುವಂತದ್ದು. ಏನು DC office ಮುಖ್ಯ ದ್ವಾರದ ಬಳಿ ದಲಿತ ಸಂಘಟನೆ ಮುಖಂಡವರು ನನ್ನನ್ನು ಕೂಡ ಒಳಗಡೆ ಬಿಡಿ, ನಾನು DC ಅವರಿಗೆ ಮನವಿ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳುವ ಮೂಲಕ ಪೊಲೀಸರೊಂದಿಗೆ ವಾಗ್ವಾದ ಕೇಳ್ತಾನೆ. ಈ ವೇಳೆ ಆತ DC ಕಚೇರಿಗೆ ಎಂಟ್ರಿ ಕೊಡಲು ನೋಡ್ತಾನೆ. ಆಗ ಪೊಲೀಸರು ಆತನನ್ನ ತಳಿತಾರೆ. ನಿನ್ಗೆ ನೋಟಿಸ್ ಕೊಟ್ಟಿಲ್ಲ, ಹೀಗಾಗಿ ನಿನ್ಗೆ ಪ್ರವೇಶವಿಲ್ಲ ಎನ್ನುವಂತ ಮಾತನ್ನ ಪೊಲೀಸರು ಹೇಳ್ತಾರೆ. ಈ ವೇಳೆ ಆತ ಆಕ್ರೋಶಗೊಂಡು ಪೊಲೀಸರಿಗೆ ಎದುರು ನಿಂತಿರುವಂತದ್ದು, ಪೊಲೀಸರೊಂದಿಗೆ ವಾಗ್ವಾದ ಕೇಳಿದ್ದಾನೆ. ಹೀಗೆ ಈ ವೇಳೆ ಆತ ನಾವು ಈ ರೀತಿ ಮಾಡಿಯೇ ಕಲಬುರಗಿಯನ್ನ ಹಾಳು ಮಾಡ್ತಾ ಇದ್ದೀರಾ, ಹೀಗಾಗಿ ನಾವು ಕಲಬುರಗಿಯನ್ನ ಬಂದ್ ಮಾಡ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ನೀಡ್ತಾನೆ. ಅವರಿಗೆ ನವೆಂಬರ್ 2ರಂದು ನಮ್ಮನ್ನು ನಾವು ಕೂಡ ಚಿತ್ತಾಪುರದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ದಲಿತ ಮುಖಂಡನಾದಂತ ಗುಂಡಪ್ಪ ಲಂಡನ್ಕರ್ ಅವರು ನೀಡ್ತಾರೆ. ಇನ್ನು ಈ ವೇಳೆ ಪೊಲೀಸರು ಆತನನ್ನ ಸಮಾಧಾನ ಪಡಿಸಿ ನಂತರ ಆತನ ಮನವಿಯನ್ನ ಸ್ವೀಕರಿಸಿ ಕಳಿಸಿರುವಂತದ್ದು. ರಮ್ಯಾ, ಹಲೋ.
RS ಬರ್ಲಾರ್ದೆ ಬಿಟ್ಬಿಡ್ರಿ. RS ಧೈರ್ಯದ ನಿಮ್ಮಲ್ಲಿ. ಅಮ್ಮ, ನೀವು ಪೇಪರ್ ಬೇಡಕತ್ತೀರಿ, ನಾ ಕತ್ತೀರಿ. ಬಾಯಿ ಬಂದ ಮಾತಾಡ್ಕೊಂಡು ನೀನು ಸೀದಾ ಮಾಡ್ಬಿಡ್ತಾ ಎಲ್ಲಿ ಹೋಗಲಕ್ಕ ಮಾತಾಡಕತ್ತೀನಿ. ಏನ್ ಮಾಡೋದು? ಏ, ಏನ್ ಮಾಡೋದು? ಅಲ್ಲಿ ಇವತ್ತು ಬಂದ ಮೀಟಿಂಗ್ ಬಂದ್ ಮಾಡಿದ್ರೆ ಸಮಾಧಾನ ಇಲ್ಲ. ಆದ್ರೆ ನಾವು ಮೇಡಮ್ ಕೇಳ್ತೇವೆ ಅಂದ್ರೆ ಜೈ ಭೀಮ್ ಸೇನೆಯ ಪದಾಧಿಕಾರಿಗಳಾಗಿರ್ತಕ್ಕಂಥ ರಾಹುಲ್ ಉಪ್ಪಾರೆ, ದಿಗ್ಸಂಗಿ ಏನ್ರಿ ದಿಗ್ಸಂಗಿ ಸಿದ್ಧಾರ್ಥ ದಿಗ್ಸಂಗಿ ಅವರು, ನಾವೆಲ್ಲರೂ ಕೂಡಿ ನಿನ್ನೆ ಹೋರಾಟ ಮಾಡಿವಿ. ನಾವು ಮನವಿ ಪತ್ರ ಸರ್, ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಏನು ಸಂಘಟನೆದವ್ರಿಗೆ ಏನದ ಒಂದು ಶಾಂತಿ ಸಭೆಯನ್ನು ಕರೆದಿದ್ದಾರೆ. ಅದಕ್ಕೆ ನಾವು ಕೂಡ ನಿನ್ನೆ ಮೊನ್ನೆ ಎಲ್ಲ ಹೋರಾಟ ಮಾಡ್ಕೋತಾನೆ ಇದ್ದೀವಿ, ಎಲ್ಲದರದಾಗ ಇದ್ದೀವಿ. ಅದಕ್ಕೆ ನಿನ್ನೆ ನಾವು ಮನವಿ ಪತ್ರ ಸಲ್ಲಿಸಿದ್ದೀವಿ. ನಾವು ಚಿತ್ತಾಪುರದಲ್ಲಿ 2ನೇ ತಾರೀಕು ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ ಅಂತ ಮನವಿ ಪತ್ರ ಕೊಟ್ಟಿವಿ. ಅದಕ್ಕೆ ನಮಗೇನದ ಬಿಫೋರ್ ನಾವು ಏನದ ಅರ್ಜಿ ಕೊಟ್ಟಿದ್ದೀವಿ ಅಂತಂದ್ರೆ ನಮಗೂ ಲಿಸ್ಟ್ನಾಗ ಹೆಸರು ಬರ್ತಿತ್ತು. ಅದಕ್ಕೆ ಅದ್ರ ಪ್ರಕಾರ ಅವ್ರ ಲಿಸ್ಟ್ನಾಗ ನಮ್ಮ ಹೆಸರಿಲ್ಲ. ಆದರೂ ಕೂಡ ನಾವು ರಿಕ್ವೆಸ್ಟ್ ಮಾಡಿ ನಮಗೂ ಕೂಡ ಏನದ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಅಧಿಕಾರಿಗಳಿಗೆ. ಅವ್ರೇನಪ್ಪ ತಳ್ಳೋದು, ನುಗ್ಗಿಸ್ಕೊಡೋದು, ಬಾಯಿಗೆ ಬಂದಂಗೆ ಮಾತಾಡೋದು ಮಾಡ್ತಾ ಇದ್ದಾರ. ಅದ್ರಲ್ಲಿ ಒಬ್ರು ಮೇಡಮ್ ಅವ್ರು ಪೇಪರ್ ಕೇಳಿದ್ರು, ಆ ಪೇಪರ್ ಕೊಡ್ಲಿಕ್ಕೆ ಹೋದ್ರೆ ನಂಗೆ ನುಗ್ಗಿಸ್ಕೊಡ್ತಾರ. ಮತ್ತು ವಿಠಲ್ ದೊಡ್ಡ ಮನೆ ಯಾರು, ಅವ ಯಾರು ಅಂತ ಕೇಳ್ತಾರೆ ಏಕವಚನದಾಗ. ಇವೆಲ್ಲ ಯಾಕೆ ಈ ವ್ಯವಸ್ಥೆ ಯಾಕೆ ಬೇಕು? ನೀವೆಲ್ಲ ಏನಪ್ಪ ಅಂತಂದ್ರೆ RSS ಗುಲಾಮ್ರಿದ್ದೀರಿ. ನೀವು ಅಧಿಕಾರಿಗಳಿದ್ದರೂ ಕೂಡ ಕೆಲವರು ಚಮಚಾಗಿರಿ ಮಾಡ್ತೀರಿ. ನಮ್ಮ ದಲಿತರಿಗೆ ಏನಪ್ಪ ಅಂತಂದ್ರೆ ಎಲ್ಲದರದಗೂ ಅವಕಾಶ ಕೊಡಂಗಿಲ್ಲ. ನಮ್ದೇನು ಹೋರಾಟ ಅದ, ನಮ್ದು ಹೋರಾಟ RSS ವಿರುದ್ಧ ಹೋರಾಟ ಅದ, ಮನುವಾದಿಗಳ ವಿರುದ್ಧ ಹೋರಾಟ ಅದ. ನಮ್ಮ ರಾಷ್ಟ್ರ ರಕ್ಷಣೆ ಆಗಬೇಕು, ಸಂವಿಧಾನ ರಕ್ಷಣೆ ಆಗಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ದೇಶಗಳು ಈ ದೇಶದ ಪ್ರತಿಯೊಬ್ಬರಿಗೂ ಮುಟ್ಟಬೇಕು, ಎಲ್ಲರಿಗೂ ಏನು ಸಮಪಾಲು ಸಮಬಾಳು ಏನದ ಅದು ಎಲ್ಲರಿಗೂ ಆಗ್ಬೇಕು. ಜೈ ಭೀಮ್ ಸೇನೆಯ.
ಬೆಂಗಳೂರಲ್ಲಿ ಹೆಚ್ಚಾಗ್ತಾನೆ ಇದೆ ಕಾಮಿಗಳ ಕಾಟ. ಪೊಲೀಸರು ಚುರುಕು ಮುಟ್ಟಿಸ್ತಾ ಇದ್ರು ಅದೇ ಕೃತ್ಯಗಳು ನಡೆಸ್ತಾನೆ ಇದ್ದಾರೆ. ಬ್ರೆಜಿಲ್ ಮೂಲದ ಮಾಡೆಲ್ಗೆ ಲೈಂಗಿಕ ಕಿರುಕುಳವನ್ನ ಕೊಡಲಾಗಿದೆ. ಬೆಂಗಳೂರಿನಲ್ಲಿ ಹೆಣ್ಣು ಮಕ್ಕಳುಗಳಿಗೆ ಸೇಫ್ಟಿ ಇಲ್ವಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದ್ದಾರೆ. ನೋಡಿ, ಬೆಂಗಳೂರಲ್ಲಿ ಕಾಮಿಗಳ ಕಾಟ ಹೆಚ್ಚಾಗೋಗ್ಬಿಟ್ಟಿದೆ. ಪೊಲೀಸರು ಎಷ್ಟೇ ಚುರುಕು ಮುಟ್ಟಿಸ್ತಾ ಇದ್ರು ಯಾವುದೇ ಪ್ರಯೋಜನಗಳಾಗ್ತಾ ಇಲ್ಲ. ಪದೇ ಪದೇ ಕಾಮಿಗಳ ಕಾಟ ಹೆಚ್ಚಾಗ್ತಾನೆ ಇದೆ. ಬ್ರೆಜಿಲ್ ಮೂಲದ ಮಾಡೆಲ್ಗೆ ಲೈಂಗಿಕ ಕಿರುಕುಳವನ್ನ ಕೊಡಲಾಗಿದೆ. ಅದು ಯಾರಿಂದ? ಫುಡ್ ಡೆಲಿವರಿ ಮಾಡೋಕೆ ಬಂದವನಿಂದ ಅಸಭ್ಯವಾಗಿ ವರ್ತನೆ ಮಾಡಲಾಗಿದೆ. blinkit ಡೆಲಿವರಿ ಬಾಯ್ನಿಂದ ಲೈಂಗಿಕ ಕಿರುಕುಳ ಆಗಿದೆ.
ಡೆಲಿವರಿ ಬಾಯ್ನನ್ನ ತಳ್ಳಿ ಬಾಗಿಲನ್ನ ಹಾಕೊಂಡಿದ್ದಾರೆ ಮಹಿಳೆ. ಆರ್ಟಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಬ್ರೆಜಿಲ್ ಮಹಿಳೆ ದೂರಿನ ಆಧಾರದ ಮೇರೆಗೆ ಆರೋಪಿ ಬಂಧನ ಆಗಿದೆ. ಡೆಲಿವರಿ ಬಾಯ್ ಕುಮಾರ್ನನ್ನ ಪೊಲೀಸ್ನವರು ಬಂಧಿಸಿದ್ದಾರೆ. ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ನೀಡಿದೆ. ಸರಿಯಾಗಿ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡು ಹೋಗೋದಕ್ಕೂ ಬಿಡ್ತಾ ಇಲ್ಲ. ಯಾರನ್ನ ನಂಬೇಕು ಯಾರನ್ನ ಬಿಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಬಂದ ತನ್ನ ಕೆಲಸ ಮಾಡ್ಕೊಂಡ ಬಾಯಿ ಮುಚ್ಕೊಂಡು ಹೋದ್ನ ಅನ್ನೋದು ಬಿಟ್ಟು ಮಾಡ್ತಾ ಇರೋದೇ ಫುಡ್ ಡೆಲಿವರಿ ಕೆಲಸ. ಅದಕ್ಕೆ ಅದರದ್ದೇ ಆದಂತಹ ಒಂದು ಇದಿದೆ, ಬೆಲೆ ಇದೆ. ಆ ಒಂದು ಬೆಲೆಗೆ ಇಂಥ ಕ್ರಿಮಿಗಳು ಮರ್ಯಾದೆಯನ್ನ ಕೊಡ್ತಾ ಇಲ್ಲ. ಪಾಪ ಎಷ್ಟೋ ಜನ ಕಷ್ಟಪಟ್ಟು ಹಗಲು ರಾತ್ರಿ ಅಂತ ಹೇಳಿ ಡೆಲಿವರಿ ಬಾಯ್ಗಳು ಕೆಲಸ ಮಾಡ್ತಾರೆ. ಇಂಥವ್ರಿಂದ ಉಳಿದಂತಹ ಎಲ್ಲಾ ಡೆಲಿವರಿ ಬಾಯ್ಗಳಿಗೂ ಕೂಡ ಸಮಸ್ಯೆ, ಯಾರನ್ನೂ ಕೂಡ ನಂಬೋದಕ್ಕಾಗೋದಿಲ್ಲ. ನೋಡಿ, ಬ್ರೆಜಿಲ್ ಮಾಡೆಲ್ಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ. ಸದ್ಯ ಇದೀಗ ಆಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಂತಹ ಬೆನ್ನಲ್ಲೇ ಇದೀಗ ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತನೇ ನೋಡಿ ಮಾಡೆಲ್ಗೆ ಕಿರುಕುಳ ಕೊಟ್ಟಂತಹ ಡೆಲಿವರಿ ಬಾಯ್ ಕುಮಾರ್ನನ್ನ ಪೊಲೀಸ್ನವರು ಬಂಧಿಸಿದ್ದಾರೆ. ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ನೀಡಿದೆ. ಫುಡ್ ಡೆಲಿವರಿ ಮಾಡಿಬಿಟ್ಟು ತನ್ನ ಪಾಡಿಗೆ ತಾನು ತನ್ನ ಕೆಲಸ ಏನಿದೆ ಅಂತ ಹೇಳಿ ನೋಡ್ಕೊಳ್ಳೋದು ಬಿಟ್ಟು ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ. ಮನೆಯಲ್ಲಿ ಅಕ್ಕ ತಂಗಿದಿರ ಜೊತೆ ಬೆಳೆದಿರೋದಿಲ್ವಾ ಅಂತ ಹೇಳಿ ಇವ್ರುಗಳೆಲ್ಲ ಅದ್ ಹೇಗೆ ಮನ್ಸು ಬರುತ್ತೆ ಈ ರೀತಿಯಾಗಿ ಲೈಂಗಿಕ ಕಿರುಕುಳವನ್ನ ಕೊಡೋದಕ್ಕೆ ಅಂತ ಹೇಳಿ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಹೇಳಿ ಮಾಡ್ಕೊಂಡು ಹೋಗೋದು ಬಿಟ್ಟು ಮಾಡ್ತಿರೋದೇ ಡೆಲಿವರಿ ಬಾಯ್ ಕೆಲಸ. ಅದಕ್ಕೂ ಈಗ ಮಣ್ಣು ಹಾಕೊಳ್ಳುವಂತಹ ಕೆಲಸ. ಮನೇಲಿ ಪಾಪ ತಂದೆ ತಾಯಿಗಳು ಕಷ್ಟಪಟ್ಟು ಸಾಕಿರ್ತಾರೆ, ಅದ್ಯಾವುದು ಕೂಡ ಇವ್ರ ಅರಿವಿಗೆ ಬರೋದೇ ಇಲ್ಲ. ಅದು ಯಾವ ರೀತಿಯಾದಂತಹ ಮನಸ್ಥಿತಿಯನ್ನ ಇಟ್ಕೊಂಡು ಇವ್ರು ಕೆಲಸ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಫುಡ್ ಡೆಲಿವರಿ ಮಾಡೋದು ಬಿಟ್ಟು ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ ಅಂತ ಹೇಳಿ ಇದೀಗ ಆಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆಕೆ ಮಾಡ್ತಾ ಇರುವಂತಹ ಒಂದು ಏನು ಆರೋಪ ಸತ್ಯಾನೋ ಸುಳ್ಳ ಅನ್ನೋದು ತನಿಖೆ ಆಗ್ಬೇಕಾಗಿದೆ ಸದ್ಯಕ್ಕೆ. ಬ್ರೆಜಿಲ್ ಮೂಲದ ಮಾಡೆಲ್ಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾರೆ. ಒಟ್ಟು ಒಂದು ವರ್ಷನ ನಾವಿಲ್ಲಿ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ, ಕಾದ್ ನೋಡ್ಬೇಕು ಏನಾಗಿದೆ ಅಂತ ಹೇಳಿ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ SK Manjunath, crime bureau head ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಯಾವಾಗ ಆಗಿರುವಂತಹ ಘಟನೆ, ಈ ಬ್ರೆಜಿಲ್ನ ಮಾಡೆಲ್ ಏನ್ ಹೇಳ್ತಾ ಇದ್ದಾರೆ, ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈಗ ಆರೋಪಿಯನ್ನ ಬಂಧನ ಮಾಡಲಾಗಿದೆ, ಸೊ ಆತನ ವರ್ಷನ್ ಏನು ಅಂತ ಹೇಳಿ.
ರಮ್ಯ, ಈ ಘಟನೆ ನಡೆದಿರ್ತಕ್ಕಂಥ ಅಕ್ಟೋಬರ್ 17ನೇ ತಾರೀಕು 17ರ ಸಂಜೆ ಏನು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ವಾಸವಾಗಿದ್ದಂತ ಬ್ರೆಜಿಲ್ ಮೂಲದ ಮಹಿಳೆ ಹಾಗೂ ಅವರ ಸ್ನೇಹಿತರು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ವಾಸವಾಗಿರ್ತಾರೆ. ಸಂಜೆ ಆಗಿದ್ದಂತ ಸಂದರ್ಭದಲ್ಲಿ ಒಂದು ಆನ್ಲೈನ್ ಅಲ್ಲಿ ಊಟವನ್ನು ಸಹ ಆರ್ಡರ್ ಮಾಡ್ಕೊಂಡಿರ್ತಾರೆ. ಆನ್ಲೈನ್ ಆರ್ಡರ್ ಅನ್ನ ತೆಗೆದುಕೊಂಡು ಬಂದಂತ blinkit ನ ಒಬ್ಬ ಡೆಲಿವರಿ ಬಾಯ್ ಏನಿದ್ದಾರೆ ಕುಮಾರ್ ರಾವ್ ಅಂತಕ್ಕಂಥ, ಈತ ಸಹ RT ನಗರ ಮೂಲದ ನಿವಾಸಿ. ಇಲ್ಲಿ ವೃತ್ತಿಯಲ್ಲಿ ಫುಡ್ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ದ ಅಂತ ಕುಮಾರ್ ರಾವ್ ಏನಿದ್ದಾನೆ, ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದ, ಡಿಪ್ಲೊಮಾವನ್ನ ಓದ್ತಾ ಇದ್ದ ಅಂತಕ್ಕಂಥ ಒಂದು ಮಾಹಿತಿ ಲಭ್ಯವಾಗಿದೆ. ಇಲ್ಲಿ ಅವತ್ತು ಸಂಜೆ ಏನು ಊಟ ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅವರು ಆರ್ಡರ್ ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಕೆಲ ಕಾಲ ತಡ ಆಗಿತ್ತು. ಅದ್ರ ಜೊತೆಗೆ ಅಡ್ರೆಸ್ ನ ಸಹ ತಪ್ಪಾಗಿ ಉಲ್ಲೇಖ ಮಾಡಿದ್ರು. ಹಾಗಾಗಿ ಆತ ಅವರನ್ನ ಏನು ಮಹಿಳೆ ಬಳಿ ಫುಡ್ ಆರ್ಡರ್ ಕೊಡುವಂತ ಸಂದರ್ಭದಲ್ಲಿ ಅಸಭ್ಯವಾಗಿ ವರ್ತನೆ ಮಾಡಿ ಕೆಟ್ಟ ಪದಗಳನ್ನ ಸಹ ಬಳಸ್ತಾರೆ. ಅದನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಯುವತಿಯನ್ನ ಕೈಯನ್ನ ಮುಟ್ಟಿ ಅಸಭ್ಯವಾಗಿ ವರ್ತನೆ ಮಾಡಿದ್ದ ಅಂತಕ್ಕಂತ ಒಂದು ಆರೋಪ ಕೇಳಿ ಬಂದಿತ್ತು. ಆ ಸಂಬಂಧಪಟ್ಟಂತೆ ಆಕೆ ದೂರು ಕೊಟ್ಟಂತ ಹಿನ್ನೆಲೆಯಲ್ಲಿ ಆಕೆ ಒಂದು ಲೈಂಗಿಕ ದೌರ್ಜನ್ಯ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಬಂಧಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಾಗ ಆತನನ್ನ ಈಗಾಗಲೇ ಜುಡಿಷಿಯಲ್ ಕಸ್ಟಡಿಗೆ ಸಹ ಕಳಿಸಲಾಗಿದೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ RT ನಗರ ಪೊಲೀಸರು ತನಿಖೆಯನ್ನ ಕೈಗೊಂಡಾಗ ಸ್ಥಳಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಆರೋಪಿ ಎಸಗಿದಂತ ಕೃತ್ಯ ಅಲ್ಲಿನ ಸಿಸಿಟಿವಿಯಲ್ಲೂ ಸಹ ಸೆರೆಯಾಗಿರ್ತಕ್ಕಂಥದ್ದು. ಹಾಗಾಗಿ ಆರೋಪಿ ವಿರುದ್ಧ ಏನೆಲ್ಲ ಆರೋಪಗಳನ್ನ ಮಾಡಿದ್ರು ಅದು ಪೊಲೀಸರ ತನಿಖೆ ವೇಳೆ ದೃಢಪಟ್ಟಿದೆ. ಹೀಗಾಗಿ ಆತನ ವಿರುದ್ಧ ಏನೆಲ್ಲ ಆರೋಪಗಳು ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ಚಾರ್ಜ್ ಶೀಟ್ಗೆ ಸಿದ್ಧತೆಯನ್ನ ಸಹ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಮೊದಲಿಗೆ ಏನು ಆ ಯುವತಿ ಏನಿದ್ರೆ RT ನಗರದಲ್ಲಿ ವಾಸವಾಗಿದ್ದು, ಈಗ ಸಂಬಂಧಪಟ್ಟಂತ ಏನೆಲ್ಲ ಆಯ್ತು, ಸೆಕ್ಯೂರಿಟಿ ಬಿಟ್ಟಂತ ಸೆಕ್ಯೂರಿಟಿ ಹೇಳಿಕೆಗಳಿರ್ಬೋದು, ಇವೆಲ್ಲವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದಾರೆ. ರಮ್ಯಾ,
thank you ತಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U-Digital 160, TCCL 38, V4 digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play.
Welcome back. 6 ರಾಜ್ಯಗಳಲ್ಲಿ ಮೊಂಥಾ ಸೈಕ್ಲೋನ್ ಅಬ್ಬರ ಜೋರಾಗಿದೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿದೆ. ಆಂಧ್ರ ಪ್ರದೇಶಕ್ಕೆ ಇಂದೇ ಅಪ್ಪಳಿಸಲಿದೆ ಮೋಂಥಾ. ರಾತ್ರಿ ಹೊತ್ತಿಗೆ ಕರಾವಳಿಗೆ ಸೈಕ್ಲೋನ್ ಅಪ್ಪಳಿಸುವಂತಹ ಸಾಧ್ಯತೆ ಇದೆ. ಆಂಧ್ರ ಪ್ರದೇಶದ 19 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮಚಿಲಿಪಟ್ಟಣ, ಕಳಿಂಗಪಟ್ಟಣಂ ಭಾರೀ ಮಳೆಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಈ ಭಾಗದಲ್ಲಿ. ಈ ಗಂಟೆಗೆ ಗರಿಷ್ಠ 110 ಕಿಲೋಮೀಟರ್ ವೇಗದ ಬಿರುಗಾಳಿ ಜೊತೆ ಎಂಟ್ರಿಯನ್ನ ಕೊಡ್ತಾ ಇದೆ ಮೋಂತಾ. ರಾಜ್ಯಕ್ಕೂ ತಟ್ಟಲಿದೆ ಚಂಡಮಾರುತದ ಎಫೆಕ್ಟ್. 2-3 ದಿನಗಳ ಕಾಲ ಚಂಡಮಾರುತದ ಎಫೆಕ್ಟ್. ರಾಜ್ಯದ ಉತ್ತರ ಒಳನಾಡಿನಲ್ಲೂ ಕೂಡ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಕರಾವಳಿಯಲ್ಲಿ ಮೀನುಗಾರರಿಗೆ ಸೈಕ್ಲೋನ್ ಎಚ್ಚರಿಕೆಯನ್ನ ಕೂಡ ನೀಡಲಾಗ್ತಾ ಇದೆ. ಈಗಾಗಲೇ ಬೆಂಗಳೂರಿನ ವಾತಾವರಣ ಯಾವ ರೀತಿಯಾಗಿ ಬದಲಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ನಿನ್ನೆಯಿಂದಲೂ ಕೂಡ ಯಾವ ರೀತಿಯಾಗಿ ಮಳೆ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಬೆಳಗ್ಗೆಯಿಂದಲೂ ಕೂಡ ಬೆಂಗಳೂರಿನ ವಾತಾವರಣದಲ್ಲೂ ಕೂಡ ಬದಲಾವಣೆ ಆಗಿದೆ. ಈ ಮೋಂತಾ ಸೈಕ್ಲೋನ್ ಎಂಟ್ರಿ ಆಗ್ತಾ ಇರುವಂತಹ ಮುನ್ಸೂಚನೆಯನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಆಂಧ್ರ ಪ್ರದೇಶಕ್ಕೆ ಇವತ್ತು ಎಂಟ್ರಿಯನ್ನ ಕೊಡ್ತಾ ಇದೆ. ಸೊ ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ಈಗಾಗಲೇ ತೆಗೆದುಕೊಳ್ಳಲಾಗಿದೆ. 6 ರಾಜ್ಯಗಳಲ್ಲಿ ಮೋಂತಾ ಸೈಕ್ಲೋನ್ ಅಬ್ಬರ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೂಡ ಕೊಟ್ಟಿದೆ. ಸೊ ಹಾಗಾಗಿ ಆಂಧ್ರ ಸರ್ಕಾರ ಕೂಡ ಇದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿದೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡಿಜಿಟಲ್ ಎಡಿಟರ್ ದಿಲೀಪ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಈ ಮೋಂತಾ ಚಂಡಮಾರುತ ಇವತ್ತು ಆಂಧ್ರ ಪ್ರದೇಶಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದೆ. ಯಾವ್ಯಾವ ರಾಜ್ಯಗಳಿಗೆ ಇದರ ಎಫೆಕ್ಟ್ ತಟ್ಟುತ್ತೆ ಮತ್ತೆ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮವನ್ನ ಈಗಾಗಲೇ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿ.
ರಮ್ಯಾ, ಇವತ್ತು ರಾತ್ರಿ ಆಂಧ್ರ ಪ್ರದೇಶದ ಕಾಕಿನಾಡ ಕರಾವಳಿಗೆ ಈ ಒಂದು ಚಂಡಮಾರುತ ಅಪ್ಪಳಿಸ್ತಾ ಇದೆ. ಅದರಲ್ಲೂ ಕೂಡ ಕಾಕಿನಾಡ ಬಂದರ ಸಮೀಪದ ಒಂದು ಗೋಪಾಲಪುರ ಅನ್ನೋ ಬಂದರ್ನಲ್ಲಿ ಇದರ ಒಂದು ಗ್ರೌಂಡ್ ಝೀರೋ ಅಂತ ಏನ್ ಕರೀತಾರೆ, ಅದು ಪ್ರಮುಖವಾಗಿ ಆ ಪ್ರದೇಶದಿಂದ ಹಾದು ಹೋಗುತ್ತೆ. ಹಂಗಾಗಿ ಆ ಪ್ರದೇಶದ ಆಸುಪಾಸಿನ ಬೀಚ್ಗಳಲ್ಲಿ ಜನರಿಗೆ ಯಾವುದೇ ಕಾರಣಕ್ಕೂ ಸಮುದ್ರದ ಬಳಿ ಬರದೇ ಬರಬೇಡಿ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತಗಳು ತಾಕೀತು ಮಾಡಿದಾವೆ. 10ಕ್ಕೂ ಹೆಚ್ಚು ಆಂಧ್ರ ಪ್ರದೇಶದ 10ಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಈ ಒಂದು ಚಂಡಮಾರುತದ ಒಂದು ಎಫೆಕ್ಟ್ ಇರಲಿದೆ. ಇದು ಮೊದಲಿಗೆ ಆಂಧ್ರ ಪ್ರದೇಶದ ಮಾತಾದ್ರೆ, ಆಂಧ್ರ ಪ್ರದೇಶದ ನಂತರ ಮಹಾರಾಷ್ಟ್ರ, ಒಡಿಶಾ, ತೆಲಂಗಾಣ, ಮಧ್ಯಪ್ರದೇಶ ಮತ್ತೆ ಪಶ್ಚಿಮ ಬಂಗಾಳ ರಾಜ್ಯಗಳಿಗೆ ಈ ಒಂದು ಮೊಂತ ಚಂಡಮಾರುತದ ನೇರ ಎಫೆಕ್ಟ್ ಇರುತ್ತೆ. ಇದು ನೇರ ಎಫೆಕ್ಟ್ ಕತೆ ಆದ್ರೆ ನೀವು ಕರ್ನಾಟಕಕ್ಕೆ ಇದರ ಒಂದು ಎಫೆಕ್ಟ್ ಏನಿದೆ ಅದು ಪರೋಕ್ಷವಾಗಿ ಎಫೆಕ್ಟ್ ಆಗುತ್ತೆ. ಏನಂದ್ರೆ ಈ ಒಂದು ಮೊಂತ ಚಂಡಮಾರುತ ಅರಬ್ಬಿ ಒಂದು ಬಂಗಾಳ ಕೊಲ್ಲಿಯಲ್ಲಿ ಏನು ಇದೊಂದು ಒತ್ತಡ ಪ್ರದೇಶವನ್ನ ಸೃಷ್ಟಿಸಿ ಈ ಒಂದು ಚಂಡಮಾರುತಕ್ಕೆ ಕಾರಣ ಆಗಿದೆ. ಈ ಒಂದು ಚಂಡಮಾರುತದ ಪರಿಣಾಮವಾಗಿ ಅರಬ್ಬಿ ಸಮುದ್ರದಲ್ಲೂ ಕೂಡ ಕಡಿಮೆ ಒತ್ತಡದ ಪ್ರದೇಶ ನಿರ್ಮಾಣ ಆಗೋದ್ರಿಂದಾಗಿ ಕರ್ನಾಟಕದ ಒಳನಾಡಿನ ಪ್ರದೇಶಗಳು ಅಂದ್ರೆ ಉತ್ತರ ಕರ್ನಾಟಕ ಇರ್ಬೋದು, ನಮ್ಮ ಕರಾವಳಿ ಭಾಗ ಇರ್ಬೋದು, ಮತ್ತೆ ಮಧ್ಯ ಕರ್ನಾಟಕ ಭಾಗಗಳಲ್ಲೂ ಕೂಡ ಒಂದು ಸಾಧಾರಣ ಮಳೆ ಆಗುವಂತ ಸಾಧ್ಯತೆ ಇದೆ. ಬೆಂಗಳೂರು ಸೇರಿದಂತೆ ಯಾವುದೇ ಪ್ರಮುಖ ಜಿಲ್ಲೆಗಳಿದಾವೆ, ಆ ಜಿಲ್ಲೆಗಳಲ್ಲಿ ಈಗಾಗಲೇ ಮೋಡ ಕವಿದ ವಾತಾವರಣ ಗಮನಿಸಬಹುದು. ಮುಂದಿನ ದಿನಗಳಲ್ಲಿ ಸಾಧಾರಣದಿಂದ ತುಂತುರು ಮಳೆ ಆಗುವಂತ ಸಾಧ್ಯತೆಗಳು ಇದಾವೆ. ಕರ್ನಾಟಕದಲ್ಲಿ ಇದು ಸಣ್ಣ ಪ್ರಮಾಣದ ಮಳೆ ಕಾರಣ ಆಗ್ಬೋದು. ಆದ್ರೆ ಆಂಧ್ರ ಪ್ರದೇಶ ರಾಜ್ಯ ಏನಿದೆ ಮತ್ತೆ ಒಡಿಶಾ ಏನಿದೆ ಅವೆರಡೂ ರಾಜ್ಯಗಳಿಗೆ ಅಪಾರ ಪ್ರಮಾಣದ ಹಾನಿ ಸಂಭವಿಸುವಂತ ಸಾಧ್ಯತೆ ಇದೆ. ಹಾಗಾಗಿ NDRF ನ 11 ತಂಡಗಳು ಹಾಗೂ SDRF ಅಂದ್ರೆ ಸ್ಟೇಟ್ ನ್ಯಾಚುರಲ್ ಡಿಸಾಸ್ಟರ್ ಫ್ರಂಟ್ ಏನಿದೆ ಅದರ ಒಂದು 12 ತಂಡಗಳನ್ನ ನಿಯೋಜನೆ ಮಾಡಲಾಗಿದೆ. ಒಟ್ಟು ಈ ಎಲ್ಲ ತಂಡಗಳು ಏನು ಆಂಧ್ರ ಪ್ರದೇಶದ ಒಂದು ಕರಾವಳಿ ಭಾಗದಲ್ಲಿದ್ದಾರೆ, ಅದರಲ್ಲೂ ಕೂಡ ತಗ್ಗು ಪ್ರದೇಶಗಳಲ್ಲಿರೋರು, ಅಪಾಯಕ್ಕೆ ಒಡ್ಕೊಳ್ಳೋ ಸಾಧ್ಯತೆಗಳಿರುವಂತ ಎಲ್ಲಾ ಜನಗಳನ್ನ ಸ್ಥಳಾಂತರ ಮಾಡುವಂತ ಕೆಲಸ ನಡೀತಾ ಇದೆ. ಆಂಧ್ರ ಪ್ರದೇಶ CM Chandrababu Naidu ಅವರು ಕೂಡ ಈಗಾಗಲೇ ಈ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ದಿಲೀಪ್. ಅಶೋಕ್ ಅಣ್ಣನ ಚೇರ್ಗೆ ಸುನಿಲ್ ಅಣ್ಣ ಬರ್ತಾರೆ, ಅದೇ ನವೆಂಬರ್ ಕ್ರಾಂತಿ ಅಂತ ಹೇಳಿ ಪ್ರದೀಪ್ ಈಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಅಶೋಕ್ ಅಣ್ಣನ ಚೇರ್ ಕಿತ್ಕೊಂಡು ಸುನಿಲ್ ಅಣ್ಣ ಹೋಗ್ತಾರೆ. ಅಶೋಕ್ ಅಣ್ಣ ಪದ್ಮನಾಭನಗರದ ಜ್ಯೋತಿಷ್ಯಾಲಯದಲ್ಲಿ ಕೂತ್ಕೋತಾರೆ. ನೆಲದ ಮೇಲೆ ಚಾಪೆ ಹಾಕೊಂಡು ಅಶೋಕ್ ಅಣ್ಣ ಕೂತ್ಕೋತಾರೆ. ಬಿಜೆಪಿ ನಾಯಕರ ಬಗ್ಗೆ ಪ್ರದೀಪ್ ಈಶ್ವರ್ ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ನಲ್ಲೂ ಕೆಲ ಬದಲಾವಣೆ ಆಗಬಹುದು. ನವೆಂಬರ್ 15ರಿಂದ 30ರ ಒಳಗೆ ಬದಲಾವಣೆ ಆಗಬಹುದು. ಸಿಎಂ ಯಾರಾಗಬೇಕು ಅಂತ ಹೇಳುವಷ್ಟು ದೊಡ್ಡವನ ನಾನಲ್ಲ. ನಾನು ಸಿಎಂ ಮತ್ತು ಡಿಸಿಎಂ ಸಾಹೇಬ್ರ ಪ್ರೀತಿಯ ಪುತ್ರ, ನನಗೂ ಸಚಿವನಾಗುವ ಅವಕಾಶ ಕೊಡಬಹುದು ಅಂತ ಹೇಳಿ ಬೆಂಗಳೂರಿನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನವೆಂಬರ್ ಕ್ರಾಂತಿ ಅಂದ್ರೆ ಏನು ಅಂದ್ರೆ ಅಶೋಕ್ ಅಣ್ಣನ ಚೇರಿಗೆ ಸುನೀಲ್ ಅಣ್ಣ ಬರ್ತಿದ್ದಾರೆ. ಸೊ ಖಂಡಿತವಾಗೂ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತಿದೆ. ಸುನೀಲ್ ಅವರು ಅಶೋಕ್ ಅಣ್ಣನ ಚೇರ್ ಕಿತ್ಕೊಂಡು ಹೊರಟೋಗ್ತಾರೆ. ಅಶೋಕ್ ಅಣ್ಣ ಪದ್ಮನಾಭ ನಗರ ಜ್ಯೋತಿಷಾಲಯದಲ್ಲಿ ಇರ್ತಕ್ಕಂಥ ನೆಲದ ಮೇಲೆ ಇರೋ ಚಾಪೆ ಮೇಲೆನೆ ಕುತ್ಕೊಂತಾರೆ. ಇದೇ ನವೆಂಬರ್ ಕ್ರಾಂತಿ, ಇದಾಗಿರೋ ಅಗ್ರಿಮೆಂಟು ಸರ್. ನವೆಂಬರ್ 15ರಿಂದ 30ರವರೆಗೂ ಬದಲಾವಣೆ ಇರ್ಬೋದು ಅಂತ ನೀವು ಮಾತಾಡ್ತಿದ್ದೀರಾ, ನಮ್ಮ ಪಕ್ಷದವರು ಮಾತಾಡ್ತಿದ್ದಾರೆ. ಪ್ರಾಯಶಃ ಇರ್ಬೋದೇನೋ. CM ಯಾರಾಗಬೇಕು, DCM ಯಾರಾಗಬೇಕು ಅಂತ ಹೇಳೋ ಅಷ್ಟು ದೊಡ್ಡವನಲ್ಲ, ನಾನೊಂದು MLA. ಎಲ್ಲ ಸಮುದಾಯದವರು CM ಆಗಬೇಕು ಅಂತ ನನಗೆ ಆಸೆ ಇರುತ್ತೆ
ಅಲ್ಲ ಸರ್, ನೀವು ಮಿನಿಸ್ಟರ್ ಆಯ್ತೀರಿ ಅಂತ ಈಗ ಚರ್ಚೆ ಆಗ್ತಾ ಇದೆ ಸರ್.
ಸರ್. ಈಗ ದೈವ ಬಲ, ನನ್ನನ್ನು BJPಯವರು ವಿಷ್ಣುವಿನ ಅವತಾರದಲ್ಲಿ ನೋಡ್ತಾ ಇದ್ದಾರೆ. ಯಾಕೆ ಅಂತ ಹೇಳ, BJPಯವರು ನನ್ನನ್ನು ವಿಷ್ಣುವಿನ ಮಾಡ್ರನ್ ಅವತಾರ ಯಾಕೆ ಗೊತ್ತಾ? ಅವ್ರು ಮೊನ್ನೆ ಒಂದು ಪದ ಬಳಸಿದ್ರು, ಹಂದಿ ಅಂತ. ಅದ್ರ ಅರ್ಥ ಏನ್ ಗೊತ್ತಾ? ವರಾಹ ರೂಪಂ ಅಂತ ಕಾಂತಾರದಲ್ಲಿ ಒಂದು ಸಾಲಿದೆ ಗೊತ್ತಾ? ವರಾಹ ರೂಪಂ ಅಂದ್ರೆ ಏನು ಅಂದ್ರೆ ವಿಷ್ಣು ಮೂರನೇ ಅವತಾರ ಹಂದಿಯ ರೂಪದಲ್ಲಿ ಇರುತ್ತಂತೆ. ಅಂದ್ರೆ ಭೂಮಿಯಲ್ಲಿ ಅಸಮರ್ಥರು ಅಯೋಗ್ಯರೆಲ್ಲ ಜಾಸ್ತಿ ಆದಾಗ ವಿಷ್ಣು ಹಂದಿಯ ರೂಪ ತಂದು ಈ ಅಸಮರ್ಥರನ್ನೆಲ್ಲ ಸೋಲ್ಸೋದು. ಸೊ ನನ್ನನ್ನು ಅವರು ವಿಷ್ಣುವಿನ ಮೂರನೇ ಅವತಾರ ಅಂತ ಭಾವಿಸಿದಾಗ, ರಾಜಭವನಕ್ಕೆ ಹೋಗೋದು ತಪ್ಪಿಲ್ಲ ಅಂತ. ವರಾಹ ರೂಪಂ ಅಂದ್ರೆ ಅದೇ ಸರ್. ಅಲ್ಲ ಸರ್, ಆಸೆ ಯಾರಿಗಿರಲ್ಲ ಹೇಳಿ? ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, DK ಸಾಹೇಬ್ರು, ನಾನು ಅವರ ಪ್ರೀತಿಯ ಪುತ್ರ. ಅವಕಾಶ ಕೊಟ್ಟರು ಕೊಡ್ಬೋದು, ಕೊಡದೇ ಇದ್ರು ರಾಜಭವನಕ್ಕೆ ನನ್ನ ಸ್ನೇಹಿತರ ಪ್ರಮಾಣ ವಚನ ನೋಡಕ್ಕಂತೂ ಹೋಗ್ತೀನಿ. ನವೆಂಬರ್ ಕ್ರಾಂತಿ ಅಂದ್ರೆ ಏನು ಅಂದ್ರೆ ಅಶೋಕಣ್ಣ.
RSS ಪಥಸಂಚಲನ ವಿಚಾರದಲ್ಲಿ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ರಾಜ್ಯ ಸರ್ಕಾರದ ಆದೇಶಕ್ಕೆ ಮಧ್ಯಂತರ ತಡೆಯನ್ನ ನೀಡಿದೆ ಹೈಕೋರ್ಟ್. ಎಕ್ಸ್ಪೆಕ್ಟೆಡ್ ಇದು. ನ್ಯಾಯಮೂರ್ತಿಗಳಾದ ಎಂ ನಾಗಪ್ರಸನ್ನ ಅವರಿದ್ದ ಹೈಕೋರ್ಟ್ ಪೀಠ ಆದೇಶವನ್ನ ಹೊರಡಿಸಿದೆ. ಪಥಸಂಚಲನ ನಿರ್ಬಂಧಿಸುವುದಕ್ಕೆ ಮುಂದಾಗಿದ್ದಂತಹ ರಾಜ್ಯ ಸರ್ಕಾರಕ್ಕೆ ಇದೀಗ ಒಂದು ಕಡೆ ಹಿನ್ನಡೆಯಾಗಿದೆ. ಪಥಸಂಚಲನ ನಿರ್ಬಂಧಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿತ್ತು, ಆದರೆ ಅದಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ನೀಡಿದೆ. ಈ ಒಂದು RSS ಇದೆಯಲ್ಲ, ಈ RSS ಬೆಳೆದು ದೊಡ್ಡ ಹೆಮ್ಮರವಾಗಿದೆ. ಸೊ ಅದಕ್ಕೆ ಅಡ್ಡಿ ಮಾಡೋದಕ್ಕೆ ಅಥವಾ ಮತ್ತೊಂದು ಮಗದೊಂದು ಒಂದು ವಿಚಾರವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದು ಅದಕ್ಕೆ ಬ್ರೇಕ್ ಹಾಕುವಂತಹ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಿತ್ತು. ಬಟ್ ಆದರೆ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ಪಥಸಂಚಲನ ನಿರ್ಬಂಧಿಸಬೇಕು ಅಂತ ಹೇಳಿ ಪತ್ರವನ್ನ ಕೂಡ ಬರೆಯಲಾಗಿತ್ತು. ನವೆಂಬರ್ 17ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಧಾರವಾಡ ಹೈಕೋರ್ಟ್. RSS ಪಥಸಂಚಲನ ವಿಚಾರದಲ್ಲಿ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ಇದು ಎಕ್ಸ್ಪೆಕ್ಟೆಡ್, ಹಿನ್ನಡೆ ಆಗತ್ತೆ ಎನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಅದರಂತೆಯೇ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. RSS ಒಂದ್ ಕಡೆ ಜಯವನ್ನ ಸಾಧಿಸಿದೆ. ಪಥಸಂಚಲನ ನಿರ್ಬಂಧಿಸೋದಕ್ಕೆ ಸಾಧ್ಯ ಆಗಿಲ್ಲ. ಈಗ ಅದು ನವೆಂಬರ್ 17ಕ್ಕೆ ವಿಚಾರಣೆಯನ್ನ ಮತ್ತೆ ಮುಂದೂಡಿಕೆಯನ್ನ ಮಾಡಿದೆ ಧಾರವಾಡ ಹೈಕೋರ್ಟ್. ಸೊ ಹಾಗಾಗಿ ಇದೀಗ ಪಥಸಂಚಲನ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಮತ್ತೆ RSS ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ.
ಏನಾಗುತ್ತೆ, ಏನು ಹೋಗುತ್ತೆ ಅಂತ ಹೇಳಿ ಒಂದಷ್ಟು ನಿರೀಕ್ಷೆಗಳನ್ನ ಕೂಡ ಇಟ್ಕೊಳ್ಳಲಾಗಿತ್ತು. ಬಟ್ ಆದ್ರೆ ಶತಾಯಗತಾಯವಾಗಿ RSSಗೆ ಕಡಿವಾಣ ಹಾಕಬೇಕು, ಬ್ಯಾನ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಗಳನ್ನ ಕೂಡ ಮಾಡಿಕೊಳ್ಳಲಾಗಿತ್ತು. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಪತ್ರವನ್ನ ಬರೆದಿದ್ದು ರಾಜ್ಯ ಸರ್ಕಾರಕ್ಕೆ, ಸರ್ಕಾರಿ ಜಾಗದಲ್ಲಿ ಈ ರೀತಿಯಾಗಿ ಪಥಸಂಚಲನವನ್ನ ಮಾಡಬೇಕು ಅಂತಂದ್ರೆ ಯಾವುದೇ ಒಂದು ಸಂಘಟನೆ ಆದರೂ ಸರಿಯೇ ಮೊದಲಿಗೆ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಪತ್ರವನ್ನ ಬರೆದಿದ್ರು. ಅದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಅಂತ ಹೇಳಿ ಸಮ್ಮತಿಯನ್ನ ಸೂಚಿಸಿದ್ರು. ಬಟ್ ಆದ್ರೆ ಇದೀಗ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ತಡೆಯನ್ನ ನೀಡಿದೆ ಹೈಕೋರ್ಟ್. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ SK Manjunath, crime bureau head ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇದು ಎಕ್ಸ್ಪೆಕ್ಟೆಡ್, ನಿರೀಕ್ಷೆ ಇತ್ತು ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗತ್ತೆ ಅಂತ ಹೇಳಿ. ಯಾಕೆಂತಂದ್ರೆ RSS ಅನ್ನೋದು ಬೆಳೆದು ದೊಡ್ಡ ಹೆಮ್ಮರವಾಗಿದೆ. ಸೊ ಈ ಹಿಂದಿನಿಂದಲೂ ಕೂಡ RSS ಪಥಸಂಚಲನ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಇದೊಂದು ಪ್ಲಸ್ ಪಾಯಿಂಟ್ ಆಯಿತು ಸಂಘಟನೆಗೆ ಅಂತ ಕಾಣಿಸ್ತಾ ಇದೆ. ಸೊ ಇದೀಗ ನ್ಯಾಯಮೂರ್ತಿಗಳಾಗಿರುವಂತಹ ಎಂ ನಾಗಪ್ರಸನ್ನ ಅವರು ಇದ್ದಂತಹ ಈ ಒಂದು ಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಸೊ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ರಮ್ಯಾ, ಇಲ್ಲಿ RSS ಪಥಸಂಚಲನ ಜೊತೆಗೆ ಬೇರೆ ಬೇರೆ ಖಾಸಗಿ ಸಂಘಟನೆಗಳು ಏನು ಶಾಲಾ ಕಾಲೇಜುಗಳ ಮೈದಾನದಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳನ್ನ ನಡೆಸಬೇಕಾದಾಗ ಅಲ್ಲಿನ ಸ್ಥಳೀಯ ಅಧಿಕಾರಿಗಳ ಒಂದು ಅನುಮತಿಯನ್ನ ಪಡೆದುಕೊಳ್ಬೇಕು ಅನ್ನೋದು ಕಡ್ಡಾಯ ಮಾಡಿ ಏನು ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಧಾರವಾಡದ ಹೈಕೋರ್ಟ್ ಪೀಠದಲ್ಲಿ ನಡೆದಂತ ವಿಚಾರಣೆ, ಅಲ್ಲಿ ಹುಬ್ಬಳ್ಳಿ ಮೂಲದ ಪುನಶ್ಚೇತನ ಸೇವಾ ಸಂಸ್ಥೆ ಅಂತಕ್ಕಂತ ಒಂದು ಸಂಸ್ಥೆ ಈ ಸರ್ಕಾರದ ಆದೇಶವನ್ನ ಪ್ರಶ್ನೆ ಮಾಡಿ ರಿಟ್ ಅರ್ಜಿಯನ್ನ ಸಲ್ಲಿಸಿತ್ತು. ಆ ರಿಟ್ ಅರ್ಜಿಯನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ, ವಿಚಾರಣೆ ನಡೆತಕ್ಕಂಥ ಸಂದರ್ಭದಲ್ಲಿ ಅರ್ಜಿದಾರರ ಪರ ಅಶೋಕ್ ಆರ್ನಳ್ಳಿ ಅವರು ವಾದವನ್ನ ಮಂಡಿಸಿದ್ರು. ಇಲ್ಲಿ 10 ಜನಕ್ಕಿಂತ ಹೆಚ್ಚಿನ ಜನ ಸೇರಿ ಒಂದು ಕೂಟವನ್ನ ಅಂದ್ರೆ ಸೇರಿದ್ರೆ ಅದು ಅಪರಾಧ ಆಗತ್ತೆ, ಕ್ರೈಮ್ ಆಗುತ್ತೆ, ಕಾನೂನು ಬಾಹಿರ ಚಟುವಟಿಕೆ, ಶಾಂತಿ ಕದಡುವ ಯತ್ನ, ಈ ರೀತಿ ಎಲ್ಲ ಆರೋಪಗಳನ್ನ ಮಾಡ್ತಾರೆ. ಆದ್ರೆ ಶಾಲಾ ಕಾಲೇಜು ಆವರಣಗಳಲ್ಲಿ ಒಂದಷ್ಟು ಜನ ಸಂಜೆ ಸಮಯದಲ್ಲಿರ್ಬೋದು ಅಥವಾ ಶನಿವಾರ ಭಾನುವಾರ ವೀಕೆಂಡ್ ಇದ್ದಂತ ಸಂದರ್ಭದಲ್ಲಿ ನಗೆ ಕೂಟಗಳನ್ನ ಸಹ ಏರ್ಪಾಡು ಮಾಡಲಾಗುತ್ತೆ. ಅಂತಹದ್ದು ಕೂಟಗಳನ್ನು ಅಪರಾಧ ಅಂತಕ್ಕಂಥದ್ದು ಅಥವಾ ಏನು ಶಾಂತಿ ಕದಡುವಂತ ಕೃತ್ಯ, ಈ ರೀತಿಯಾದಂತ ಆರೋಪಗಳನ್ನು ಮಾಡೋದು ಸೂಕ್ತ ಅಲ್ಲ ಅಂತಕ್ಕಂಥ ಒಂದು ವಾದವನ್ನ ಮಂಡಿಸ್ತಾರೆ. ಈ ಸಂದರ್ಭದಲ್ಲಿ ಪ್ರತಿವಾದ ಮಾಡೋದಕ್ಕೆ ಸರ್ಕಾರಿ ಪರ ವಕೀಲರು ಒಂದು ದಿನದ ಗಡುವನ್ನ ಸಹ ಕೊಡ್ತಾರೆ. ಆದ್ರೆ ಇಲ್ಲಿ ವಿಚಾರಣೆ ನಡೆದಂತ ಹೈಕೋರ್ಟ್ ನ ನ್ಯಾಯಪೀಠ ಆ ಗಡುವನ್ನ ತಿರಸ್ಕರಿಸಿ ಏನು ಸರ್ಕಾರ ಆದೇಶ ಏನಿತ್ತು ಆ ಆದೇಶಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ತಡೆ ಆಜ್ಞೆಯನ್ನ ನೀಡಿ ಆದೇಶ ಹೊರಡಿಸಿದೆ. ಇಲ್ಲಿ ಅದ್ರ ಜೊತೆಗೆ ಗೃಹ ಇಲಾಖೆ, ರಾಜ್ಯ ಸರ್ಕಾರ ಇರ್ಬೋದು, ಜೊತೆಗೆ ಹುಬ್ಬಳ್ಳಿ ಕಮಿಷನರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಮಿಷನರ್ಗೂ ಸಹ ಒಂದು ನೋಟಿಸ್ ಅನ್ನ ನೀಡಿರ್ತಕ್ಕಂಥದ್ದು. ಇಲ್ಲಿ ರಸ್ತೆ, ಪಾರ್ಕು, ಮೈದಾನ ಇತ್ಯಾದಿ ಪ್ರದೇಶಗಳಲ್ಲಿ ನಿರ್ಬಂಧ ವಿಧಿಸಿದ ಸಂಬಂಧಪಟ್ಟಂತೆ ಯಾವ ಸೆಕ್ಷನ್ಗಳಲ್ಲಿ ಒಂದು ಇದು ಅನ್ವಯ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವರದಿಯನ್ನ ಕೊಡಬೇಕು ಅಂತಕ್ಕಂಥ ಒಂದು ನೋಟಿಸ್ ಅನ್ನ ಹೈಕೋರ್ಟ್ ಜಾರಿ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ತಮ್ಮ ಸಂವಿಧಾನದಲ್ಲಿ article 19(1) ಮತ್ತೆ AB ಅಂತ ಏನಿದೆ ಅದು ಜನಸಾಮಾನ್ಯರ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ಕೆಲಸ ಆಗ್ತಾ ಇದೆ, ಅದಕ್ಕೆ ಅವಕಾಶ ಕೊಡಬಾರದು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಹೈಕೋರ್ಟ್ ಈಗ ರಾಜ್ಯ ಸರ್ಕಾರದ ಆದೇಶಕ್ಕೆ ಒಂದು ಮಧ್ಯಂತರ ತಡೆಯಾಜ್ಞೆಯನ್ನ ಸಹ ನೀಡಿ ಆದೇಶವನ್ನು ಮಾಡಲಾಗಿದೆ.
Okay
ಇದು ರಾಜ್ಯಾದ್ಯಂತ ಏನು ರಾಜ್ಯ ಸರ್ಕಾರ ಹೊರಡಿಸಿದಂತ ಶಾಲಾ ಕಾಲೇಜುಗಳ ಆವರಣದಲ್ಲಿ ನಡೀತಕ್ಕಂಥ ಚಟುವಟಿಕೆಗಳು, ಅದು ಕೇವಲ RSS ಅಂತ ಅಲ್ಲ, ಬೇರೆ ಬೇರೆ ಸಂಘಟನೆಗಳು, ಖಾಸಗಿ ಸಂಘಟನೆಗಳು ಏನು ಅನುಮತಿಯನ್ನ ಪಡೆದುಕೊಳ್ಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿದ್ರು, ಅದಕ್ಕೆ ಅನ್ವಯ ಆಗುತ್ತೆ.
right,
ಆದ್ರೆ ಚಿತ್ತಾಪುರದಲ್ಲಿ RSS ಪಥಸಂಚಲನ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಯಾವುದೇ ರೀತಿಯಾದ ಆದೇಶವನ್ನು ಹೊರಡಿಸಿಲ್ಲ.
okay Manjunath,
ಆ ಪ್ರಕರಣವೇ ಬೇರೆ, ಈ ಪ್ರಕರಣವೇ ಬೇರೆ. ಇದು ರಾಜ್ಯ ಸರ್ಕಾರ ಏನು ಮೊದಲಿಗೆ ಅಕ್ಟೋಬರ್ 18ನೇ ತಾರೀಕು ಖಾಸಗಿ ಸಂಘ ಸಂಸ್ಥೆಗಳು ಅಥವಾ ಸಂಘಟನೆಗಳು ಶಾಲಾ ಕಾಲೇಜು ಅಂದ್ರೆ ಸರ್ಕಾರಿ ಶಾಲಾ ಕಾಲೇಜು ಮೈದಾನಗಳಲ್ಲಿ ನಡೀತಕ್ಕಂಥ ಚಟುವಟಿಕೆಗಳಿಗೆ ಅನುಮತಿ ಪಡೆಯಬೇಕು ಅಂತಕ್ಕಂಥ. ಆದ್ರೆ ಚಿತ್ತಾಪುರದ್ದು ಇವತ್ತು ಆ ಒಂದು ಶಾಂತಿ ಸಭೆಯನ್ನ ಕರೆದಿದ್ದಾರೆ. ಆ ಪ್ರಕರಣ ವರದಿ ನೀಡಿದಂತ ಬಳಿಕ ಏನು ವಿಚಾರಣೆ 30ನೇ ತಾರೀಕಿದೆ.
thank you Manjunath ತಮ್ಮೆಲ್ಲ ಮಾಹಿತಿಗಾಗಿ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.